Dharmasthala ದಲ್ಲಿ ಸುತ್ತಮುತ್ತ ಏನು ಸರಣಿ ಕೊಲೆಗಳು ನಡೀತಾ ಇದೆ, ನಡೆದಿದೆ, ಅದರ ಬಗ್ಗೆ ಒಬ್ಬ ವಿಟ್ನೆಸ್ಸು ಕೋರ್ಟ್ಗೆ ಹಾಜರಾಗಿ 164 ಸ್ಟೇಟ್ಮೆಂಟ್ ಆಗಿದೆ. ಅದರ ಹಿಂದೆ ಇರುವಂಥ ಈ ಕೈಗಳು, ಈ ಕೊಲೆಗಳು, ರೇಪ್ಗಳು, ಮೈ ಗಾಡ್, ಶಾಕಿಂಗ್. ನನಗೆ ಮೊದಲ ಬಾರಿ ನಾನು ಇದನ್ನೆಲ್ಲ ಯಾಕಂದರೆ Dharmasthala ಅಂತಂದರೆ ಒಂದು ನಂಬಿಕೆ. ಈ Dharmasthala ದಲ್ಲಿ ಸುತ್ತಮುತ್ತ ಇಷ್ಟು ದೊಡ್ಡ ಅನಾಹುತಗಳು ನಡೆದಿದೆ, ಅದ್ರ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ಘಟನೆಗಳಾಗಿದೆ, ಕೊಲೆಗಳಾಗಿದೆ, ಸರಣಿ ಕೊಲೆಗಳಾಗಿದೆ. ಇದರಿಂದ ಯಾರಿದ್ದಾರೆ, ಯಾರು ಮಾಡಿರೋದು, ಬೆಟ್ಟೆಲ್ಲ ಒಂದ್ ಕಡೆ ತೋರಿಸ್ತಾ ಇದೆ. The government should appoint fact finding committee. ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನ ರಚನೆ ಮಾಡಿ ಈ Dharmasthala ದಲ್ಲಿ, ಆ Dharmasthala ದ ಸುತ್ತಮುತ್ತ ಅಥವಾ ಈಗ ಭೀಮಾ ಅಂತ ಏನು ವಿಟ್ನೆಸ್ ಬಂದಿದ್ದಾನೆ, ಅವನು ಹೇಳೋ ಪ್ರಕಾರ ಸಾವಿರಾರು ಹೆಣಗಳನ್ನ ಊತಾಕಿದ್ದಾನೆ. ಅವನಿಗೆ ಆ ಜಾಗ ಎಲ್ಲ ಗೊತ್ತು. ಅದರಲ್ಲಿ ಕೊಲೆ ಆಗಿರೋದು ಸಾಕಷ್ಟು ಜನ ಹೆಣ್ಮಕ್ಳು, ಅತ್ಯಾಚಾರ ಆಗಿದೆ, ಕೊಲೆಗಳಾಗಿದೆ, ಹೂತಾಕಿದ್ದಾರೆ. ಎಷ್ಟೋ ಜನಕ್ಕೆ, ಎಷ್ಟೋ ಜನ ಆ ಹೆಣಗಳು ಊತಾಕ್ದವ್ರು ಅವ್ರ ಮನೆ ಕಡೆಯವ್ರು ಗೊತ್ತಿಲ್ಲ ಅವ್ರು ಸತ್ತೋಗಿದ್ದಾರೆ ಅಂತ. It's a very serious offence. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಇದರಿಂದ ಯಾರಿದ್ದಾರೆ, ಯಾಕೆ ಅಲ್ಲಿನ ಪೊಲೀಸವರು ಭಯ ಬೀಳ್ತಾ ಇದ್ದಾರೆ, ಅಲ್ಲಿನ ಜನ ಸಹ ಮಾತಾಡ್ಲಿಕ್ಕೆ ಹೆದರ್ತಾ ಇದ್ದಾರೆ. What is happening? Dharmasthala ದಲ್ಲಿ ಏನಾಗ್ತಾ ಇದೆ? ಸರ್ಕಾರಕ್ಕೆ ಯಾಕೆ ಅಂಜಿಕೆ? ಕೊಲೆ ಮಾಡಿದವ್ರು ಯಾರೇ ಪ್ರಭಾವಶಾಲಿಗಳಾಗಿರ್ಲಿ, ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಸರ್ಕಾರ ರಚನೆ ಮಾಡಬೇಕು. That's most important. ಈ ಸರಣಿ ಕೊಲೆಗಳ ವಿಚಾರದಲ್ಲಿ ಸಮಾಜಕ್ಕೆ, ಜನರಿಗೆ ಸತ್ಯ ತಿಳಿಬೇಕಾಗಿದೆ. ಈ ಭೀಮಾ ಅಂತ ತಾನೇ ಸಾವಿರಾರು ಹೆಣಗಳನ್ನ, ಏನ್ರಿ ಟಿಶ್ಯೂ ಪೇಪರ್ ಥರ ಆಗ್ಬಿಟ್ಟಿದೆ ಕೊಲೆ ಅನ್ನೋದು.
ಪ್ರಭಾವ, ಶಕ್ತಿ. ನಾನು ಖಂಡಿತ ಹೇಳ್ತೀನಿ, ಈ ಸೌಜನ್ಯ ಕೊಲೆ ಕೇಸ್ ಆಗಿರ್ಬೋದು ಅಥವಾ ಈ ಭೀಮಾ ಅನ್ನುವ ಮಂಡ್ಯ ಹುಡುಗ, ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ ಸಮುದಾಯಕ್ಕೆ ಸೇರಿದವನು, ಅವರ ವಕೀಲರು ಹೇಳೋ ಪ್ರಕಾರ ಅಥವಾ ಸಾವಿರಾರು ಹೆಣಗಳನ್ನು ಹೂತಾಕಿದಾನಂತೆ. Very shocking to hear. ನಡೆದಿಲ್ಲ ಅಂದ್ರೆ ನ್ಯಾಯಾಲಯದ ಮುಂದೆ ಇನ್ಫ್ಯಾಕ್ಟ್ 164 ಸ್ಟೇಟ್ಮೆಂಟ್ ಆಗಿದೆ. ಸೊ ಅವ್ರ ವಕೀಲರು ಹೇಳೋ ಪ್ರಕಾರ ಸಾವಿರಾರು ಕೊಲೆಗಳಾಗಿದೆ, ಸಾವಿರಾರು ರೇಪ್ಸ್ ಆಗಿದೆ, ಸಾವಿರಾರು ರೇಪು ಮುಚ್ಚಾಕಿದೆ. ಆ ಮುಚ್ಚಾಕಿರೋನೇ ಈ ಭೀಮಾ. ಮೂಲತಃ ಮಂಡ್ಯ ಡಿಸ್ಟ್ರಿಕ್ಟ್ ಅಂತ ಮಾಹಿತಿ ಇದೆ. ಈ ಕೆಲಸ ಬೇರೆ ಜಾಗದಲ್ಲಿ ಆಗಿದ್ರೆ ಸರ್ಕಾರದ ಫೋರ್ಸು, ಪೊಲೀಸು ಎಷ್ಟು ಆಕ್ಟಿವ್ ಆಗ್ತಾ ಇದ್ರು. ಇವತ್ತಿನ ಕಾಂಗ್ರೆಸ್ ಸರ್ಕಾರ, ಪೊಲೀಸರು ಇನ್ಆಕ್ಟಿವ್ ನೋಡಿದ್ರೆ ಈ ಕೊಲೆಗಳ ಹಿಂದೆ ಇರುವಂತಹ ಪ್ರಭಾವಿ ವ್ಯಕ್ತಿಯ ಭಯ ಏನಾದರೂ ಬೀಳ್ತಾ ಇದ್ದಾರಾ ಸರ್ಕಾರ? ಸೀರಿಯಸ್ಲಿ ಇದೇ ಪ್ರಶ್ನೆ ಉದ್ಭವ ಆಗ್ತಾ ಇದೆ. It's very astonishing and very disturbing. And I think if this serial killer is not identified and justice is not given, I think ಸತ್ತಂತ ಆತ್ಮಗಳಿಗೆ ಮಾಡಿದಂಥ ಅನ್ಯಾಯ ಆಗುತ್ತೆ. ಪಾಪದ ಕೂಡ ತುಂಬಾದಾಗ ಮೇಲಿರೋನು ಆಕ್ಟಿವ್ ಆಗ್ತಾನೆ. ನಿಜವಾಗ್ಲೂ ನನಗೂ it was shocking. ಒಂದೆರಡು ಹೆಣ ಅಂದ್ರೆ ಪರವಾಗಿಲ್ಲ, ಒಂದು ಕೊಲೆ ಅಂದ್ರೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಅಂಥದ್ರಲ್ಲಿ ಕೊಲೆ ಮಾಡು, ಅತ್ಯಾಚಾರ, ಅತ್ಯಾಚಾರ ಮಾಡು, ಕೊಲೆ ಮಾಡು, ಮುಚ್ಚಾಕು, ಅತ್ಯಾಚಾರ ಮಾಡು, ಕೊಲೆ ಮಾಡು, ಮುಚ್ಚಾಕು, ಅತ್ಯಾಚಾರ ಮಾಡು, ಕೊಲೆ ಮಾಡು, ಮುಚ್ಚಾಕು. ವಾಟ್ಸ್ ಹ್ಯಾಪನಿಂಗ್ ಯಾರ್? ಇದೇ ಇನ್ಸಿಡೆಂಟ್ Dharmasthala ಬಿಟ್ಟು ಬೇರೆ ಎಲ್ಲಾದ್ರೂ ಆಗಿದ್ದಿದ್ರೆ ಸರ್ಕಾರದ ಎಂಟೈರ್ ಫೋರ್ಸು, ಸರ್ಕಾರದ ಎಂಟೈರ್ ಮೆಕ್ಯಾನಿಸಮ್ಮು. ಸೊ ನಾವು ಯಾರ ಮೇಲೆ ಆರೋಪ ಮಾಡೋದು ಬೇಡ. ಸರ್ಕಾರ ಇವತ್ತಿನ ಪರಿಸ್ಥಿತಿನಲ್ಲಿ ಮಾಡಬೇಕಾದ ಇಷ್ಟೇನೆ, the government has to set up a fact finding committee. ಈ ಕೊಲೆಗಳ ಹಿಂದೆ ಮತ್ತೆ ಅವನು ಆ ಭೀಮಾ ಏನಿದ್ದಾನೆ, I think as per the law ಅವನಿಗೆ ಪ್ರೊಟೆಕ್ಷನ್ ಕೊಡಬೇಕಾಗುತ್ತೆ. ಬಟ್ ಸರ್ಕಾರದ ಇನ್ಆಕ್ಟಿವ್ನೆಸ್ ಮತ್ತೆ ಪೊಲೀಸ್ ಅವರ ಇನ್ಆಕ್ಟಿವ್ನೆಸ್ ನೋಡಿದ್ರೆ it's very ಶಾಕಿಂಗ್ನೆಸ್. ಅಕಸ್ಮಾತ್ ಇದೇ ರೀತಿ, I mean, ಒಂದು ಅಸ್ಥಿ ಪಂಜರ ಅವನ ಹತ್ರ ಸಿಕ್ಕಿದೆ ಅಂತನೂ ಕೂಡ ಮಾಧ್ಯಮಗಳು ನಾನು ಕೇಳ್ಪಟ್ಟೆ. ಯಾರೇ ಆಗಿರಲಿ, ಸತ್ಯ ಹೊರಗಡೆ ಬರಬೇಕು. ಈ ಹೆಣಗಳಿಗೆ, ಈ ಅತ್ಯಾಚಾರಗಳಿಗೆ, ಮುಚ್ಚಾಕಿರುವಂಥ ಬಾಡಿಗಳಿಗೆ ನ್ಯಾಯ ಸಿಗಲೇಬೇಕು. Most important is finding the fact. ಯಾರು ಇದರಿಂದ ಇದ್ದಾರೆ, ಕೊಲೆ ಮಾಡಿದವ್ರು ಯಾರು, ಇದು ಗೊತ್ತಾಗಬೇಕು. ತದನಂತರ ನ್ಯಾಯಾಲಯ ಅದ್ರ ಪಾಡಿಗೆ ಗೊತ್ತಾಗುತ್ತದೆ. But we want the government, ಇವತ್ತಿನ ಕಾಂಗ್ರೆಸ್ ಗೌರ್ಮೆಂಟು, Siddaramaiah ಅವರ ಗೌರ್ಮೆಂಟು ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನು ರಚನೆ ಮಾಡಲೇಬೇಕು. The most important, what's happening ಯಾರ್, ಸೀರೀಸ್ ಆಫ್ ಮರ್ಡರ್ಸ್, ಇಷ್ಟು ದೊಡ್ಡ ಸೀರೀಸ್ ಆಫ್ ಮರ್ಡರ್ಸ್ ಆಗಿದೆಯಾ Dharmasthala ದಲ್ಲಿ ಅಂತ ನನಗೆ ಶಾಕ್ ಆಗ್ತಾ ಇದೆ. ನಾನು ಹೆಚ್ಚಿಗೆ ತಲೆ ಕೆಡಿಸ್ಕೊಳಕ್ ಹೋಗಿರ್ಲಿಲ್ಲ. ಕಾರಣ ಯಾಕೆ ಅಂತಂದ್ರೆ, ನಾನಾ ಥರ ಜನ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಈ ಕೇಸನ್ನ ಗಬ್ಬೆ ಬರ್ಸ್ಬಿಟ್ಟು, ಇನ್ಫ್ಯಾಕ್ಟ್ ಇರುವಂಥ ಎವಿಡೆನ್ಸ್ಗಳಲ್ಲಿ 90% ಎವಿಡೆನ್ಸ್ಗಳು ನಾಶ ಆಗಿ, ಅಲ್ಲಿ ಹೋದವರೆಲ್ಲ ವಸೂಲಿ ಮಾಡಿಕೊಂಡು ಅವ್ರಿಗೆ ಯಾರು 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 ಪ್ರಭಾವಿಗಳಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡಿದ್ದರಿಂದ ಈ ಎಂಟೈರ್ ಕೇಸು ಗಬ್ಬೆದ್ದು ಹೋಗಿದೆ. ನಾವುಗಳು ಕೈ ಹಾಕಿ ಸುಮ್ಮನೆ ನಮ್ಮ ಹೆಸರು ಹಾಳಾಗುತ್ತೆ ಅಂತೇಳಿ ನನಗೆ. ಬಟ್ ಎಲ್ಲಿಂದ ಎದ್ದು ಬಂದ ಗೊತ್ತಿಲ್ಲ, ಬಂದವನೇ ಅವನು, ಯಾರೋ ಅವನು ಭೀಮಾ ಅಂತ ಯಾರೋ, I don't know the witness. ಅವ್ನು ಹೇಳ್ತು ನಿಜನೇ ಆಗಿದ್ರೆ, ಅವ್ನು ಹೇಳೋದ್ರಲ್ಲಿ ಸತ್ಯ ಇದ್ರೆ, ಅವ್ನು ಹೇಳೋ ರೀತಿನಲ್ಲಿ ಎಸ್ ಅಫ್ಕೋರ್ಸ್ ಅವ್ರು ಯಾರೋ ಒಬ್ರು RSSನವರು ಅಲ್ಲಿನ ಪ್ರಮುಖರು ಹೇಳಿದ್ರು. He specifically mentioned a name called D gang ಅಂತ. ಶಾಕಿಂಗ್, ನನಗೂ ಕೂಡ ಶಾಕ್. ನಮ್ಮ ತಂದೆ State Bank of India employee ಆಗಿದ್ರು. ಪ್ರತಿ ವರ್ಷ ಅವ್ರಿಗೆ ಟೂರ್ ಹೋಗ್ಲಿಕ್ಕೆ LTC ಕೊಡೋರು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡೋರು ನಮ್ಮ ತಂದೆ. ಪ್ರತಿ ವರ್ಷ ನಮಗೆ Dharmasthala ಕ್ಕೆ ಕರ್ಕೊಂಡೋಗಿ ತಲೆನ ಶೇವಿಂಗ್ ಮಾಡಿಸಿ, ಮಂಜುನಾಥನ ದರ್ಶನ ಮಾಡಿಸಿ, ಒಂದು 3 ದಿವಸ ಅಲ್ಲಿ ಊಟ ತಿನ್ನಿಸಿ ಕರ್ಕೊಂಡ್ಬಂದಿದ್ದಾರೆ. ಸೊ ನಮಗೆ ಸಣ್ಣವರಿಂದ ಆ Dharmasthala ದ ಮಂಜುನಾಥನ ಮೇಲೆ ತುಂಬ ಭಕ್ತಿ, ನಮ್ಮ ಕುಟುಂಬಕ್ಕೆ ಭಕ್ತಿ ಇದೆ. ಸೊ ಆ ಭಕ್ತಿಯ ಕನೆಕ್ಟಿವಿಟಿಯಿಂದನೋ ಎಮೋಷನಲ್ ಅಟ್ಯಾಚ್ಮೆಂಟಿಂದನೋ ನಾನು Dharmasthala ದ ಬಗ್ಗೆ ಮಾತಾಡಲಿಕ್ಕೆ ಹಿಂಜರಿಕೆ ಇಲ್ಲ. ಏನಾದರೂ ಅಪಪ್ರಚಾರ ಮಾಡೋದು ಬೇಡ.
ಒಂದು ದೊಡ್ಡ ಹೆಸರು ಮಾಡಿರುವಂಥ ಜಾಗಕ್ಕೆ ಅಪಕೀರ್ತಿ ಬೇಡ ಅಂತ ನಾನು ಖಂಡಿತವಾಗಿ ಆ ನಿಟ್ಟಿನಲ್ಲಿ ನಾನು ಇದುವರೆಗೂ ಮಾತಾಡಲಿಕ್ಕೆ ಹೋಗ್ಲಿಲ್ಲ. ಬಟ್ ಅವನು ಯಾರು ಆ ವಿಟ್ನೆಸ್ ಭೀಮಾ ಅಂತ ಇವತ್ತು ಕೋರ್ಟ್ ಮುಂದೆ ಅಪಿಯರ್ ಆಗಿ ತನ್ನ ಹೇಳಿಕೆಯನ್ನು ದಾಖಲಿಸಿದ್ದಾನೆ. ಅವನ ಬಳಿ ಅಸ್ಥಿ ಪಂಜರನೂ ಇದೆಯಂತೆ. ಆಮೇಲೆ ಅಲ್ಲಿ ಊತ ಹಾಕಿರುವಂತ ಎಲ್ಲ ಆ ಅನಾಥ ಶವಗಳಿಗೆ ಅಥವಾ ಹೆಣ್ಣು ಮಕ್ಕಳ ಶವಗಳಿಗೆ ಅಥವಾ ಅವನು ಹೇಳೋ ಪ್ರಕಾರ ಆ ಎಲ್ಲ ಹೆಣ್ಮಕ್ಳು ರೇಪ್ ಆಗಿ ಕೊಲೆ ಆಗಿರೋದಂತ. ಸೊ ಅಥವಾ ಎಲ್ಲ most of them are they are from that lodges, Dharmasthala ದ lodges ಏನಿದೆ, ಸೊ ಅದರಿಂದ ರಿಕವರಿ ಮಾಡಿದ್ದು ಅಂತಲೂ ಹೇಳ್ತಾ ಇದ್ದಾರೆ. ಸರ್ಕಾರ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನ ರಚನೆ ಮಾಡಬೇಕು. And public want to know what has happened in Dharmasthala. Dharmasthala ದ ಈ ಕೊಲೆ, ಸರಣಿ ಕೊಲೆಗಳಲ್ಲಿ ಇವನು ಭೀಮಾ ಅನ್ನೋನು ಯಾರ ಆದೇಶದ ಮೇಲೆ ಅವನ್ನೆಲ್ಲ ಮುಚ್ಚಾಕ್ದ? ಈ ಕೊಲೆಗಳೆಲ್ಲ ಮಾಡಿದವ್ರು ಯಾರು? ಯಾಕೆ ಮಾಡಿದ್ರು? ಈ ಅತ್ಯಾಚಾರ ಯಾಕೆ ನಡೀತು? ಇಲ್ಲಿವರೆಗೂ ಇದೆಲ್ಲ ಯಾಕೆ ಹೊರಗಡೆ ಬಂದಿಲ್ಲ? ಈಗ ಯಾಕೆ ಬಂತು? ಸರ್ಕಾರ ಯಾಕೆ ಸುಮ್ಮನೆ ಇದೆ? ಕರ್ನಾಟಕ ಪೊಲೀಸ್ ಯಾಕೆ ಸುಮ್ಮನೆ ಇದ್ದಾರೆ? Very very disturbing. ಈಗಲೂ ಕೂಡ ನಮ್ಮಂಥವ್ರಿಗೆ ಜೀರ್ಣ ಮಾಡ್ಕೊಳಕ್ ಆಗ್ತಿರಂತ ಏನು ಒಂದೆರಡು ಅಂದ್ರೆ ಪರವಾಗಿಲ್ಲ. ಎಲ್ಲಿಂದ ಬಂದ ಇವ ಭೀಮಾ? ಮಂಡ್ಯದ ಭೀಮಾ, Dharmasthala ದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಭೀಮಾ ಇಷ್ಟು ದೊಡ್ಡ ಸ್ಫೋಟನೆಯನ್ನ ಕೊಟ್ಟಿದ್ದಾನೆ with evidence, with supportive evidences. ಅಂದ್ರೆ ಸರ್ಕಾರ ಅತಿ ಶೀಘ್ರದಲ್ಲಿ ಒಂದು fact finding committee, local police ಅವ್ರ ಕೈಲಿ ಇದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗಲ್ಲ. The matter has to be either handed over to CBI with the protection to the witness. ಆ ವಿಟ್ನೆಸ್ಗೆ ಪ್ರೊಟೆಕ್ಷನ್ ಕೊಟ್ಟು the entire matter has to be investigated by Karnataka ಸರ್ಕಾರದ CID ಕೂಡ ಮಾಡಲು ಸಾಧ್ಯ. ಯಾಕಂದ್ರೆ ನಮ್ಮ CIDನಲ್ಲೂ ಕೂಡ ಕಾಂಪಿಟೇಟಿವ್, ನಮ್ಮ ಸ್ಟೇಟ್ ಪೊಲೀಸ್ ಫೋರ್ಸಲ್ಲೂ ಕೂಡ ಕಾಂಪಿಟೇಟಿವ್ ಅಧಿಕಾರಿಗಳಿದ್ದಾರೆ, ತನಿಖಾ ಸಂಸ್ಥೆಗಳಿದೆ, and lot of people to support this. ಏನೋ ಈ ಸರಣಿ ಕೊಲೆಗಳು ನ್ಯಾಯ ಸಿಗಲೇಬೇಕು. ನಾನು ಫ್ರಾಂಕ್ಲಿ ಸ್ಪೀಕಿಂಗ್ Dharmasthala ದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಯಾಕೆ ಬೇಕು ಅಂತೇಳಿ ನಾನು ಇದ್ರ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೊಳಕ್ ಹೋಗಿರ್ಲಿಲ್ಲ. ಡ್ಯೂಟಿ, ಯಾಕಂದ್ರೆ ಅಲ್ಲಿ ಆ Dharmasthala ಕ್ಕೆ ಹೋಗಿ ಸಣ್ಣ ಹುಡುಗರಿಂದ ನಾವು ಕೂಡ ಅದರದೇ ಆದಂತ ಒಂದು ಅಟ್ಯಾಚ್ಮೆಂಟ್ ಇದೆ, ಇವತ್ತು ಇದೆ, ಮುಂದೆನೂ ಇರುತ್ತೆ, ಅದು ಬೇರೆ ವಿಚಾರ. ಬಟ್ ಆಗಿರುವಂತ ಕೊಲೆಗಳಿಗೆ ನ್ಯಾಯ ಅಂತೂ ಕೊಡಲೇಬೇಕು ಸರ್ಕಾರ. ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನ ಸರ್ಕಾರ ರಚನೆ ಮಾಡಬೇಕಾಗತ್ತೆ, ಮಾಡಬೇಕು.
ಈ ಸರಣಿ ಕೊಲೆಗಳು ಈ ಭೀಮನಿಗೂ, ಈ ಭೀಮನಿಗೆ ಆರ್ಡರ್ ಮಾಡಿದಂಥ ವ್ಯಕ್ತಿಗೂ, ಆ ಕೊಲೆಯಾದಂಥ ಹೆಣ್ಮಕ್ಳಿಗೂ, ಆ ಕೊಲೆ ಮಾಡಿದವ್ರು ಯಾರು, ಅತ್ಯಾಚಾರ ಮಾಡಿದವ್ರು ಯಾರು ಗೊತ್ತಾಗ್ಲೇಬೇಕು. That's a most important fact. Very very disturbing. ಈಗಲೂ ಕೂಡ ನನಗೆ ಆ ವಿಡಿಯೋ ನೋಡಿ ಖಂಡಿತ ಜೀರ್ಣ ಆಗಲಿಲ್ಲ. ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಅವ್ರು ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯನಾ ಅಂತ ಈಗಲೂ ಕೂಡ ನನಗೆ ಜೀರ್ಣ ಆಗ್ತಾ ಇಲ್ಲ. ಬಟ್ ಸ್ಟಿಲ್ ಸತ್ಯ ಹೊರಗಡೆ ಬರಬೇಕು ಅಂತಂದ್ರೆ ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ಈ ಒಂದು ಸತ್ಯವನ್ನ ಹೊರಗಡೆ ತರಬೇಕಾಗತ್ತೆ. ನಮ್ಮ CIDಗೆ, ನಮ್ಮ ಪೊಲೀಸವ್ರಿಗೆ ಆ ಕೆಪಾಸಿಟಿ ಇದೆ. CBIಗೆ ಹೋಗಲೇಬೇಕು ಅಂತ ಏನಿಲ್ಲ. ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನ ರಚನೆ ಮಾಡಿ ಇಲ್ಲಿ ನಡೆದಿರುವಂಥ ಅನಾಹುತಗಳು, ಕೊಲೆಗಳು, ಅತ್ಯಾಚಾರಗಳು, destroying of evidence, rape, murder, using third party to ಆ ಅತ್ಯಾಚಾರ ಆಗಿ ಕೊಲೆಯಾದಂಥ, my God, how can they kill somebody ಯಾರ್? ನನ್ಗೆ ಈಗಲೇ ಅರ್ಥ ಆಗ್ತಾ ಇಲ್ಲ. ಅತ್ಯಾಚಾರ ಮಾಡೋದೇ ಒಂದು ದೊಡ್ಡ, ಅದರಲ್ಲಿ ಕೊಲೆಗಳು ಮಾಡಲಿಕ್ಕೆ ಹೇಗೆ ಸಾಧ್ಯ? ಮೈ ಗಾಡ್. ನಾನು ಮೂಲತಃ ಒಕ್ಕಲಿಗರು, ಗೌಡರು, ಮಾಂಸ ತಿನ್ನುವಂಥ ವಂಶ ನಮ್ದು. ನಮ್ಮ ಇವರು ಹೇಳ್ತಾ ಇದ್ರು, ಬಾಲಗಂಗಾ ಸ್ವಾಮೀಜಿ ಹೇಳ್ತಾ ಇದ್ರು, ಮಾಂಸ ತಿನ್ನೋ ಶೂದ್ರು ಮಠ ಇದು ಅಂತ. ಹಂಗೆ ನಾವೆಲ್ಲ ಮಾಂಸ ತಿನ್ನೋರೆ, ಬಟ್ ನಾನು ತಿನ್ನಲ್ಲ, ಅದು ಬೇರೆ ವಿಚಾರ. I don't consume non veg. ಒಂದು ಕುರಿ ಮಾಂಸ ತಿನ್ಲಿಕ್ಕೆ ನನ್ಗೆ ಹಿಂಜರಿಕೆ ಆಗುತ್ತೆ. ಕೊಲೆ ಹೆಂಗ್ ಮಾಡಕ್ ಸಾಧ್ಯ ಆಗತ್ತೆ ಅಪ್ಪ? ರಿಯಲಿ ಅಲ್ಲ, ಇಷ್ಟು ದೊಡ್ಡ ವ್ಯಾಲ್ಕೆನೋ Dharmasthala ದ ಸುತ್ತಮುತ್ತ ಇದೆ ಅಂತಂದ್ರೆ ನಂಬಲಿಕ್ಕೆ ಅಸಾಧ್ಯ ಆಗ್ತಾ ಇದೆ. ಬಟ್ ಈ ಭೀಮಾ ಎಲ್ಲಿಂದ ಬಂದೋ ಗೊತ್ತಿಲ್ಲ, ಭೀಮಾ ಬಂದಿದ್ದಾನೆ. And I appreciate the courage and ಅವನನ್ನ ಕರ್ಕೊಂಡೋಗಿ ಅಲ್ಲಿ ಎವಿಡೆನ್ಸ್ ಮಾಡಿದಂಥ ವಕೀಲರು ನಿಜವಾಗ್ಲೂ ನಿಮಗೆ ಶ್ಲಾಘನೀಯ. I appreciate the guts of the, like ನನಗೆ ಗೊತ್ತಿದೆ, ರಮೇಶ್ ಜಾರಕಿಹೊಳಿ ಕೇಸನ್ನ ಹ್ಯಾಂಡಲ್ ಮಾಡಿದ್ದೀನಿ, ರವಿ ಡಿ ಚನ್ನಣ್ಣವ್ರ ಕೇಸ್ ಪ್ರೆಷರ್ ಎಷ್ಟಿರುತ್ತೆ ಅಂತ ನನಗೆ ಗೊತ್ತಿದೆ. ಸೆನ್ಸಿಟಿವ್ ಕೇಸ್ ತಗೊಳೋದು ತುಂಬಾ ಇಂಪಾರ್ಟೆಂಟ್ ಅಲ್ಲ, ಬಟ್ ಬರೋಂಥ ಪ್ರೆಷರ್ ಇದೆಯಲ್ಲ ತಡ್ಕೊಳ್ಲಿಕ್ಕೆ ಆಗಲ್ಲ. But whatever it is there, the biggest question is, ಈ Dharmasthala ದ ಸುತ್ತಮುತ್ತ ಈ ಭೀಮಾ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ, ಅತ್ಯಾಚಾರ ಅಂತ ಅವನೇ ಹೇಳ್ತಾನೆ. ಯಾಕೆ ಅಂತಂದ್ರೆ ಮೈ ಮೇಲೆ ಬಟ್ಟೆ ಇರ್ತಾ ಇರ್ಲಿಲ್ಲ, ಒಳ ಉಡುಪುಗಳು ಮಾಯ ಆಗ್ತಾ ಇತ್ತು. ಯೂಶುವಲ್ ಆಗಿ ಆಫ್ ನೇಕಡ್ ಆಗಿ ಬಾಡಿಗಳು ಸಿಕ್ಕಿದೆ. ಆ ಬಾಡಿಗಳ ಮೇಲೆ ಗಾಯದ ಗುರುತುಗಳಾಗ್ತಾ ಇತ್ತು, ಒಳ ಉಡುಪುಗಳು ಇರ್ತಾ ಇರ್ಲಿಲ್ಲ. ಅತ್ಯಾಚಾರ ಆಗಿರುವಂತ ಒಂದು ಪ್ರೈಮಾ ಫೇಶಿಯ ಅನಿಸ್ತಾ ಇತ್ತು. ಇವನ ಜೊತೆಲಿದ್ದ ಸತ್ಯ ತಿಳಿಸಿದಂತ ವ್ಯಕ್ತಿ ಕೊಲೆ ಆಗ್ತಾನೆ, ಅವನ್ ಸುತ್ತೋಗ್ತಾನೆ. ಇವನ್ಗೂ ಭಯ ಬರುತ್ತೆ ಭೀಮನಿಗೆ. ಹಂಗಾಗಿ ನಾ ಮದುವೆ ಆಗಿದ್ದಾನೆ, ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ಗೆ ಸೇರಿದಂತ ಮಂಡ್ಯ ಹುಡುಗ ಈ ಎಲ್ಲಾ ಮೂಲ ಹೆಣಗಳನ್ನ ಊತಾಕಿದ್ದಾನೆ. ಆಮೇಲೆ the most important ಅಂತಂದ್ರೆ ಸಾವಿರಾರು ಹೆಣಗಳನ್ನ ಕೊಲೆಗಳನ್ನ ಊತಾಕಿ ಇವನೇ ಊತಾಕಿದ್ದಾನೆ ಅಂತ ಒಪ್ಕೊಂಡಿದ್ದಾನೆ. ಇವತ್ತು ಕೋರ್ಟ್ ಮುಂದೆ ಅಪಿಯರ್ ಆಗಿದ್ದಾನೆ. ಇಂಥ ಸ್ಟ್ರಾಂಗ್ ಎವಿಡೆನ್ಸ್ ಇರುವಂತ ಕೇಸಲ್ಲಿ Siddaramaiah ನ ಸರ್ಕಾರ ಮೌನವಾಗಿ ಕೂತ್ಕೊಂಬಾರ್ದು. ಯಡಿಯೂರಪ್ಪ, ಕುಮಾರಸ್ವಾಮಿ Dharmasthala ವನ್ನ ಪ್ರಮಾಣಕ್ಕೆ ಬಳಸಿದ್ರು. ಇವತ್ತು Dharmasthala ದ ಸುತ್ತಮುತ್ತ ಆಗಿರುವಂತ ಈ ಕೊಲೆಗಳ ಬಗ್ಗೆ ನ್ಯಾಯ ಕೊಡಿಸುವಂತ ಕೆಲಸ Siddaramaiah ನವರ ಸರ್ಕಾರ ಮಾಡಬೇಕು. Most important and protect that witness. ಆ ವಿಟ್ನೆಸ್ಗೆ you should give them under the witness protection ಕಾನೂನು ಅಡಿಯಲ್ಲಿ ಅವನಿಗೆ ವಿಟ್ನೆಸ್ಗೆ you should give him 24/7 ಸರ್ಕಾರಿ ಕ್ವಾರ್ಟರ್ಸ್ ಕೊಟ್ಟು, ಆ ವಿಟ್ನೆಸ್ಗೆ ಪ್ರೊಟೆಕ್ಷನ್ ಕೊಟ್ಟು, ಅವನ ಜೀವಕ್ಕೆ ಭದ್ರತೆಯನ್ನು ಕೊಟ್ಟು, ಅಲ್ಲಿ ನಡೆದಿರುವ ಕೊಲೆಗಳಿಗೆ ನ್ಯಾಯವನ್ನು ಕೊಡುವಂತ ಕೆಲಸವನ್ನ ಕಾಂಗ್ರೆಸ್ Siddaramaiah ನವರ ಸರ್ಕಾರ ಮಾಡಬೇಕಾಗತ್ತೆ. ಇದು ನಿಮ್ಮ ಜವಾಬ್ದಾರಿ ಕೂಡ.